ಒಂದು ದೊಡ್ಡ ವೃಕ್ಷದ ಮೇಲ್ಭಾಗದಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟಿತ್ತು. ಗುಬ್ಬಚ್ಚಿ ತನ್ನ ಮುದ್ದಾದ ಮಡದಿ ಗುಬ್ಬಚ್ಚಿಯೊಂದಿಗೆ ವಾಸಿಸುತ್ತಿತ್ತು. ಗುಬ್ಬಚ್ಚಿಗೆ ಮೂರು ಚಿಕ್ಕ ಚಿಕ್ಕ ಗುಬ್ಬಚ್ಚಿ ಮರಿಗಳಿದ್ದವು. ಅವರು ಪ್ರತಿದಿನ ಪ್ರಭಾತದ ಜೊತೆಗೆ ಹಕ್ಕಿಯ ಹಾಡು ಹಾಡುತ್ತಿದ್ದರು. ಸಂಜೆ ಹೊತ್ತು ಸ್ನೇಹಿತರ ಜೊತೆ ಹಾಡನ್ನು ಹಾಡುತ್ತಾ ತುಂಬ ಖುಷಿಯಿಂದ ಪಕ್ಷಿಗಳು ಇದ್ದವು. ಗುಬ್ಬಚ್ಚಿ ಪ್ರತಿದಿನ ಬೆಳಿಗ್ಗೆ ಬಾನಿನಲ್ಲಿ ಹಾರಾಡುತ್ತಾ ಕೊಂಚ ಬೇಳೆ, ಬೀಜ, ಹಣ್ಣುಗಳನ್ನು ತರುತ್ತಾ ಇತ್ತು. ತನ್ನ ಮಕ್ಕಳಿಗಾಗಿ ಹಣ್ಣು, ಬೇಳೆ ಇವೆಲ್ಲ ತರುತ್ತಾ ಇತ್ತು. ಗುಬ್ಬಚ್ಚಿ ತನ್ನ ಮಕ್ಕಳಿಗೆ ಗಾಳಿಯಲ್ಲಿ ಹೇಗೆ ಹಾರಬೇಕು ಎಂದು ಕಲಿಸುತ್ತಿತ್ತು. ಮರ ಎಷ್ಟು ಎತ್ತರ ಇದೆ ಎಂದು ಹೇಳುತ್ತಿತ್ತು. ಗಾಳಿಪಟ ಎಂದರೆ ಏನು ಅಂತ ಕಲಿಸುತ್ತಿತ್ತು. ಗುಬ್ಬಚ್ಚಿ ದಯಾಳು ಮತ್ತು ಸಹಾಯ ಮಾಡುವ ಗುಣ ಇತ್ತು. ಈ ಗುಬ್ಬಚ್ಚಿಯು ಅಕ್ಕಪಕ್ಕದ ಗುಬ್ಬಚ್ಚಿಗಳು ಈ ಗುಬ್ಬಚ್ಚಿಯ ಕುಟುಂಬವನ್ನು ನೋಡಿ ಮೆಚ್ಚುತ್ತಿದ್ದರು, ಹೊಗಳುತ್ತಿದ್ದರು. ಇನ್ನೊಬ್ಬರಿಗೆ ಸಹಾಯ ಮಾಡುವ ಗುಣವಿತ್ತು ಈ ಗುಬ್ಬಚ್ಚಿಗೆ.